One nation one elections ಇದೆ ಮತ್ತು ಕಾಮನ್ ಸಿವಿಲ್ ಕೋಡ್ ಇದೆ, ಇನ್ನು ಜನಗಣತಿ ಇದೆ, ಡಿ ಇದು ಮತ್ತು ಡಿಲಿಮಿಟೇಷನ್ಸ್ ಆಫ್ the constituencies ಇದೆ, ಪಾರ್ಲಿಮೆಂಟ್ ಆ್ಯಂಡ್ ಅಸೆಂಬ್ಲೀಸ್ ಸೆಗ್ಮೆಂಟ್ಸ್ ಇದೆ. ಈ ಥರದ್ದೆಲ್ಲದೂ ಕೂಡ ಈ ಟರ್ಮಲ್ಲಿ ನಮಗೆ ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಇದೆ. ಹಾಗಾಗಿ ವಿ ವಿಲ್
ಈ ನಿಮ್ಮ ವರದಿಗೆ ಯಾವ ರೀತಿ ರೆಸ್ಪಾಂಡ್ ಮಾಡಿದ್ರು ಸರ್ ಜಗದಾಂಬಿಕಾ ಪಾಲ್ ಅವರು?
ಯಾವುದು ಸಾರಿ
ಎರಡು ಎರಡು ಹಂತದಲ್ಲಿ ವರದಿ ಕೊಟ್ಟಿದ್ದೀರಾ ನೀವು.
ಹೌದು
ಜಗದಾಂಬಿಕಾ ಪಾಲ್ ಅವರ ರೆಸ್ಪಾಂಡ್ ಯಾವ ರೀತಿ ಇತ್ತು? ಮೆಚ್ಚುಗೆ ವ್ಯಕ್ತಪಡಿಸಿದಾರಲ್ಲ.
ಶ್ರೀ ಜಗದಾಂಬಿಕಾ ಪಾಲ್ ಅವರು ನಮ್ಮ ವರದಿಯನ್ನು ಭಾಳ ವಿಶೇಷವಾಗಿ ಅದನ್ನು ಗಮನ ಹರಿಸಿದ್ರು. ಸುಮಾರು ಒಂದು ಒಂದು ಒಂದರ ಒಂದೂವರೆ ಗಂಟೆ ಕಾಲ ನಮ್ಮ ಜೊತೆಗೆ ಕೂತು ಚರ್ಚೆ ಮಾಡಿದರು. ನಾವು ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಎಲ್ಲದನ್ನು ಕೂಡ ಅವರೇ ಖುದ್ದಾಗಿ ನೋಡಿ, ನಾವೇನು ಪೆನ್ ಡ್ರೈವ್ನಲ್ಲಿ ಕಳಿಸ್ಕೊಟ್ಟಿದ್ವಿ ಅದೆಲ್ಲದನ್ನೂ ಕೂಡ ಚೆಕ್ ಮಾಡಿ ಕಡೆಗೆ ಅವರು ಅವ್ರ ಕಮಿಟಿಗೆ ಕಳಿಸ್ಕೊಟ್ರು. ಕಮಿಟಿ ಮುಂದೆ ಇಟ್ಕೊಂಡು ಎಲ್ಲ sections and sub sections of the ಬಿಲ್ಲನ್ನು ಹೇಗೆ ಪಾರ್ಲಿಮೆಂಟಲ್ಲಿ ಹೇಗೆ ಚರ್ಚೆ ಮಾಡಿಬಿಟ್ಟು ಒಂದೊಂದೇ ಒಂದೊಂದನ್ನೇ ಅದು ಕೂಲಂಕುಷವಾಗಿ ಚರ್ಚೆ ಮಾಡ್ತಾರೋ ಅದೇ ರೀತಿಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಅರ್ಜಿಗಳು ಮತ್ತು ಅಮೆಂಡ್ಮೆಂಟ್ಗಳಿಗೆ ಸೂಕ್ತವಾಗಿರ್ತಕ್ಕಂಥದ್ದನ್ನು ಕೂಡ ಅಲ್ಲಿ ಚರ್ಚೆ ಮಾಡಿಬಿಟ್ಟು ಶ್ರೀಯುತ ಜಗದಾಂಬಿಕಾ ಪಾಲ್ ಅವರು ಭಾಳ ಅದನ್ನು ನೇರ ನುಡಿಯಿಂದ ಮತ್ತು ಭಾಳ ಪಾರದರ್ಶಕತೆಯಿಂದ ಅದನ್ನು ನೋಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಹಾಗಾಗಿ committee J P C joint parliamentary committee ಏನು ಕೆಲಸ ಮಾಡಿದೆ, ಅದರಲ್ಲೂ ನಮ್ಮ ಎಂ ಪಿ ಆಗಿರ್ತಕ್ಕಂಥ ತೇಜಸ್ವಿ ಅವರು ತೇ ಅವರು ಯಾ ಕೂಡ ಅದರಲ್ಲಿ ಸೂರ್ಯರವರು ಅದ್ರ ಜೊತೆಗಿದ್ದರು. ಅವರು ಕೂಡ ಅದಕ್ಕೆ ಭಾಳಷ್ಟು ಒತ್ತಡವನ್ನು ಹಾಕಿ ಮತ್ತು ಮಾರ್ಗದರ್ಶನವನ್ನು ಕೂಡ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ತೀನಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಜಗದಾಂಬಿಕಾ ಪಾಲ್ ಅವರು ಸುಮಾರಷ್ಟು ರಾಜ್ಯಗಳಿಗೆ ಹೋಗಿ ಬಂದಿದ್ದರು ಮತ್ತು ಎಲ್ಲ ಮುಸ್ಲಿಂ ಸಂಘಟನೆಗಳಿಗೂ ಕೂಡ ಮಾತನಾಡಿದರು. ರೀಸೆಂಟಾಗಿ ಜಮ್ಮು ಕಾಶ್ಮೀರಿಂದ ಬರ್ತಕ್ಕಂಥ ಸಂಘ ಮುಸ್ಲಿಂ ಸಂಘಟನೆಗಳು ಕೂಡ ಅದನ್ನು ಮಾತಾಡಿ ಅದನ್ನು ಒಂದು ಪಕ್ಕಾ ರೂಪದಲ್ಲಿ ತಂದುಬಿಟ್ಟು ಅವ್ರ ಎದುರಿಗೆ ಇಟ್ಟುಬಿಟ್ಟು ವೋಟಿಂಗ್ ಹಾಕಿಬಿಟ್ಟು ಇವತ್ತು ಯಶಸ್ವಿಯಾಗಿ ಬಂದಿರತಕ್ಕಂಥ ಕೆಲಸ ಇದೆ. ಹಾಗಾಗಿ waqf ಇನ್ನು ಪಾರ್ಲಿಮೆಂಟ್ನಲ್ಲಿ will we are very very I mean hopeful that it will be passed, because ಅಲ್ಲಿ ಮೆಜಾರಿಟಿನೂ ಇದೆ ಮತ್ತು ಎಲ್ಲ ಅಂಗಪಕ್ಷಗಳು ಕೂಡ ಅದಕ್ಕೆ ಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಇನ್ನು ರಾಜ್ಯಸಭೆಯಲ್ಲೂ ಕೂಡ ಅದು ಯಶಸ್ವಿಯಾಗಿ ಆಗುತ್ತೆ ಅಂತೇಳಿ ನಾವು ಭಾವಿಸಿದ್ದೀವಿ. ಈ ಒಂದು ಮೆಜಾರಿಟಿ ಇಲ್ಲ ಅಂದರೂ ಕೂಡ ಅಲ್ಲೇನು ನಮ್ಮ ಎಲ್ಲ ಉಳಿದಿರ್ತಕ್ಕಂಥ ಅಂಗಪಕ್ಷಗಳು ಕೂಡ ಇದೊಂದು ದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಒಳ್ಳೆಯದು ಅಂತ ಹೇಳಿ, ಒಳ್ಳೆಯ ಕಾನೂನು ಅಂತ ಹೇಳ್ಬಿಟ್ಟು ಎಲ್ಲರೂ ಗ್ರಹಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವೇನು ಒಂದು ಲಕ್ಷ ಒಂದು ಲಕ್ಷ ಇರ್ತಕ್ಕಂಥದ್ದನ್ನು ಈ ಎರಡು ಮೂರು ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಒಂದು ಒಂದೂವರೆ ಲಕ್ಷ ಇದ್ದಂಥ waqf ಆಸ್ತಿ ಇವತ್ತು ಒಂಬತ್ತೂವರೆ ಲಕ್ಷ ಪ್ರಾಪರ್ಟೀಸ್ ಆಗಿದ್ದಾವೆ. ಸುಮಾರು ಎಲ್ಲದನ್ನೂ ಕೂಡಿಸಿದರೆ ದೇಶದಲ್ಲಿ it becomes about thirty four lakh acres, ಮೂವತ್ತು ನಾಲ್ಕು ಲಕ್ಷ ಎಕರೆಯಷ್ಟು ಇವತ್ತು ಸರ್ಕಾರದ ಹಿಡಿತಕ್ಕೆ ಮತ್ತು ಸಾರ್ವಜನಿಕರಿಗೆ ಮತ್ತು ಸಮುದಾಯಗಳಿಗೆ ಸಿಗ್ತಕ್ಕಂಥ ಒಂದು ಯೋಗ್ಯವಾಗಿರ್ತಕ್ಕಂಥ ಒಂದು ಕಾನೂನಾಗಿ ಇದು ಹೊರಹೊಮ್ಮುತ್ತೆ. So immensely thank and I wish all the best from Karnataka and our team for the entire I mean B J P government and N D A partners also, please pass this bill and it will be a very very successful bill for the entire country. ನಾವು ನಿಮಗೆ ಭಾಳ ರಿಕ್ವೆಸ್ಟ್ ಮಾಡ್ಕೊತೀವಿ, ಇದನ್ನು ಎಲ್ಲ ಪಕ್ಷಗಳು ಕೂಡ ಸಹಕಾರ ಕೊಟ್ಬಿಟ್ಟು ದೇಶದ ಆಸ್ತಿ, ಸಾರ್ವಜನಿಕರ ಆಸ್ತಿಗಳನ್ನು ಇದನ್ನು ಯಶಸ್ವಿಯಾಗಿ ತಾವೆಲ್ಲರೂ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ. ಇದು ಇಷ್ಟು waqf ವಿಚಾರವಾಗಿ. ಇನ್ನು ಎರಡು ವಿಚಾರ ಇದೆ. ಇನ್ನು ಎರಡು ವಿಚಾರ. ಒಂದು ನಮ್ಮ ಆರ್ಗನೈಸೇಷನ್. ಇವತ್ತು ರಾಜ್ಯದಲ್ಲಿ ನಮ್ಮ ಬೂತ್ ಮಟ್ಟದ ಅಧ್ಯಕ್ಷರುಗಳು ಮತ್ತು ಮಂಡಲ, ರಾಜ್ಯ, ಜಿಲ್ಲೆ ಮತ್ತು ರಾಜ್ಯ ಇದು ಆರ್ಗನೈಸೇಷನ್ ಸಂಘಟನಾತ್ಮಕ ಪರ್ವ ಇವತ್ತು ನಡೀತಾ ಇದೆ. ಅದು ಕರೆಕ್ಟಾಗಿ ಆಗಬೇಕಿತ್ತು ನಮ್ಮನ್ನೆಲ್ಲರನ್ನೂ ಕೂಡ. ಇವತ್ತೇನು ಮೊನ್ನೆ ರಾಧಾ ಮೋಹನ್ ಅಗರ್ವಾಲ್ ಅವರು ರಾಧಾ ಮೋಹನ್ ಅಗರ್ವಾಲ್ ಅವರು ಬಂದಂಥ ಸಂದರ್ಭದಲ್ಲಿ ಭಾಳಷ್ಟು ಕೆಲವು ಮಾರ್ಗದರ್ಶನವನ್ನು ಮಾಡಿದರು ಅಂತೇಳಿ ನಾವು ಭಾವಿಸಿದ್ವಿ. ಆದರೆ ಅದು ಅಷ್ಟು ಸರಿಯಾಗಿ ಇನ್ನೂ ಕೂಡ ಆಗ್ತಾ ಇಲ್ಲ ಅನ್ನೋದು ಇದೆ. ಇವತ್ತಿಗೂ ಕೂಡ ಭಾಳಷ್ಟು ಕಡೆಯಿಂದ, ಬೀದರಿಂದ ಮತ್ತು ಇದೇ ನಮ್ಮ ದಾವಣಗೆರೆಯಲ್ಲೂ ಕೂಡ ಗೊಂದಲಗಳು ಇವೆಲ್ಲವೂ ಕೂಡ ಕ್ರಿಯೇಟ್ ಆಗ್ತಾ ಇದ್ದಾವೆ. ನಮ್ಮನ್ನು ಯಾರನ್ನೂ ಕೂಡ ಕೇಳಲಿಲ್ಲ, ಹೇಳಿಲ್ಲ, ಒಂದೇ ಸರಿಗೆ ಅಧ್ಯಕ್ಷರುಗಳನ್ನ ಘೋಷಣೆ ಬೆಳಗ್ಗೆ ಎಂಟು ಗಂಟೆ ಬಂದ್ಬಿಟ್ಟು ಘೋಷಣೆ ಮಾಡಿಬಿಡ್ತೀವಿ ಅಂತ ಹೇಳಿಬಿಟ್ಟು ಎಲ್ಲದನ್ನು ಕೂಡ ಮಾಡ್ತಾ ಇದ್ದಾರೆ. ಇದೊಂದು ಸರಿಯಾದಂಥ ಮಾರ್ಗ ಅಲ್ಲ. ನಮ್ಮನ್ನು ಯಾರನ್ನೂ ಕೂಡ ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ಮಂಡಲದಲ್ಲೂ ಕೂಡ ಈ ಥರದ ಗೊಂದಲಗಳು ಶುರುವಾಗ್ತಾ ಇದ್ದಾವೆ. ನಾನು ಸನ್ಮಾನ್ಯ ಅಗರ್ವಾಲಲ್ಲಿ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀವಿ, ಕೇಂದ್ರಕ್ಕೂ ಕೂಡ ಯಾರು ಇದಕ್ಕೆ ಜವಾಬ್ದಾರಿ ಇದ್ದಾರೆ ಅವರಿಗೆ ನಾವು ನಮ್ಮ ಇಡೀ ಕರ್ನಾಟಕದ ಆರ್ಗನೈಸೇಷನ್ ಹಿತದೃಷ್ಟಿಯಿಂದ ಮತ್ತು ಬಿ ಜೆ ಪಿ ಪಕ್ಷದ ಹಿತದೃಷ್ಟಿಯಿಂದ ನಾವೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊತೀವಿ, ಒಂದು ಸ್ವಲ್ಪ ಇದಕ್ಕೆ ಯಾರು ಒಬ್ಬರು ನ ಪಕ್ವವಾಗಿರ್ತಕ್ಕಂಥವ್ರನ್ನ ಮತ್ತು ಯಾವುದೇ ವಾಲ್ದೇ ಇರತಕ್ಕಂಥ ರೀತಿಯಲ್ಲಿ ಪಕ್ಷಾತಿ ಪಕ್ಷವನ್ನು ಒಳ್ಳೆ ದೃಷ್ಟಿನಲ್ಲಿ ಮುನ್ನಡೆಸೋ ರೀತಿಯಲ್ಲಿ ಇದನ್ನು ಒಂದು ಕಡೆಗೆ ಮಾಡದೆ ಎಲ್ಲರನ್ನೂ ಕೂಡ ಒಗ್ಗಟ್ಟಿಂದ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದರೆ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಇಲ್ಲಾಂದರೆ ಅನಿವಾರ್ಯವಾಗಿ ನಾಳೆ ದಿನ ಗೊಂದಲಗಳು ಶುರು ಆಗೋದಕ್ಕೆ ಶುರುವಾಗೋದಕ್ಕೆ ಎಲ್ಲೂ ಕೂಡ ಅವಕಾಶ ಮಾಡಿಕೊಡಬಾರ್ದು ಅಂತೇಳಿ ನಾನು ವಿನಂತಿ ಮಾಡ್ಕೊತೀನಿ. ಇದರದ್ದು ಪೂರ್ಣ ಒಂದು ಚರ್ಚೆಯನ್ನು ನಾಡಿದ್ದು ಮೂವತ್ತೊಂದನೇ ತಾರೀಕು ನಾವೆಲ್ಲರೂ ಕೂಡ ಭಾಳಷ್ಟು ಜನ ಲೀಡರ್ಸ್ಗಳೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡವ್ರು ಇದ್ದೀವಿ, ಇದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡವ್ರು ಇದ್ದೀವಿ. ಮೊನ್ನೆನೂ ಕೂಡ ಅಗರ್ವಾಲ್ ಅವರು ಮಾತಾಡಿದ ಮೇಲೆ ನಮ್ಮ ಅಶ್ವಥ್ ನಾರಾಯಣ ಅವರು, ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರು ಮತ್ತು ಹಿರಿಯರಾಗಿರ್ತಕ್ಕಂಥ ಸದಾನಂದ ಗೌಡರು ಇವರೆಲ್ಲರೂ ಕೂಡ ಇದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿಬಿಟ್ಟು ಅವ್ರದ್ದು ಎಲ್ಲದನ್ನೂ ಕೂಡ ನಮ್ಮ ಇದನ್ನು ಕೂಡ ನಾವು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಅವರು ಒಂದು ಕಳಿಸ್ಕೊಡೋದು, ನಾವೊಂದು ಮಾಡೋದು, ಮತ್ತೊಬ್ಬರು ಅನೌನ್ಸ್ ಮಾಡೋದು, ಅಲ್ಲಿ ನಮಗೆ ಹೊಂದಾಣಿಕೆ ಆಗದೆ ಇರೋದು ನಾಳೆ ಪಕ್ಷಕ್ಕೆ ಭಾಳಷ್ಟು ಇದಕ್ಕೆ ಮುಜುಗರನೂ ತರ್ತದೆ ಮತ್ತು ಮುಂದಕ್ಕೆ ನಮ್ಮ ಲೋಕಲ್ ಬಾಡೀಸ್ ಎಲೆಕ್ಷನಲ್ಲಿ ಸಂಕಷ್ಟಗಳನ್ನು ಕೂಡ ತರ್ತದೆ. ಮತ್ತು ವಿಶೇಷವಾಗಿ ರಾಮುಲು ಅವರಿಗೆ ಏನಿವತ್ತು ಆ ಥರದ ಘಟನೆ ಆಗಿದೆ, ನಮಗೆಲ್ಲರಿಗೂ ಕೂಡ ಭಾಳ ಮನಸ್ಸಿಗೆ ಅದ್ರ ಬಗ್ಗೆ ಘಾಸಿಯಾಗಿದೆ, ನೋವಾಗಿದೆ. ಯಾಕಂದರೆ ಒಬ್ಬರು ಲೀಡ್ರ್ ಆಗಿರ್ತಕ್ಕಂಥವ್ರನ್ನ, ಪಕ್ಷಕ್ಕೆ ನಿಷ್ಠೆ ಇರ್ತಕ್ಕಂಥವ್ರಿಗೆ ಈ ಥರ ಆಗಬಾರ್ದಿತ್ತು ಅಂಥೇಳಿ, ಮತ್ತು ಯಾರಿಗೇ ಆದರೂ ಕೂಡ ಮನಸ್ಸಿಗೆ ನೋವು ಮಾ ಆಗಬಾರ್ದಿತ್ತು ಅಂಥೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ನಾವೆಲ್ಲರೂ ಕೂಡ ರಾಮುಲು ಅವ್ರ ಜೊತೆಗೆ ಇದ್ದೀವಿ. ಮತ್ತು ಈ ಥರದ ಸಂದರ್ಭದಲ್ಲಿ ಯಾರೇ ನಾಯಕರುಗಳಿಗೂ ಕೂಡ ನಮ್ಮ ಒಳಗಡೆಗೆ ನಾಲ್ಕು ಗೋಡೆ ಆಗಿರ್ತಕ್ಕಂಥದ್ದು ಹೊರಗಡೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿನೂ ಕೂಡ ಆರ್ಗನೈಸೇಷನ್ ಮಾಡಿದವ್ರಿಗೆ ಇದೆ ಅಂತ ಹೇಳಿ ಕೂಡ ನಾನು ಭಾವಿಸ್ತೀನಿ. ಅದನ್ನು ಆದಷ್ಟು ಅದನ್ನು ನಾಲ್ಕು ಗೋಡೆ ಮಧ್ಯೆ ಚರ್ಚೆ ಆಗಿರ್ತಕ್ಕಂಥದ್ದನ್ನ ನಾಲ್ಕು ಗೋಡೆ ಮಧ್ಯೆನೇ ಇಟ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿಗಳು ಇದ್ದಾವೆ ಅಂತ ಹೇಳಿ ಕೂಡ ನಾನು ಭಾವಿಸ್ತೀನಿ. ಇಷ್ಟು. ಮತ್ತು ನಿನ್ನೆ ದಾವಣಗೆರೆಯಲ್ಲಿ ಕೆಲವೆಲ್ಲವೂ ಕೂಡ ಬೆಳವಣಿಗೆಗಳು ಆಗೋಗಿದ್ದಾವೆ. ಅಲ್ಲಿ ಲೋಕಲ್ ಬಾಡೀಸ್ ಎಲೆಕ್ಷನ್ಸಲ್ಲೂ ಕೂಡ ನಿಮಗೆಲ್ಲರಿಗೂ ಈ ಬಿಜಾಪುರದ ಏನಾಗಿದೆ ಅಂತೇಳಿ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಬಿಜಾಪುರದಲ್ಲಿ yatnal ಅವರು ಎಲ್ಲರೂ ಕೂಡ ಎಲ್ಲ ಎಲೆಕ್ಷನ್ಸ್ ಎಲ್ಲ ಮುಗಿದೋಗಿದೆ. ಲಾಸ್ಟ್ ಮಿನಿಟಿಗೆಲ್ಲ ವೋಟಿಂಗ್ ಆದಮೇಲೆ ಒಂದೇ ಸರಿ ಸರ್ ಇಲ್ಲೂ ಕೂಡ ಹಾಗೆ ಮಾಡಿದ್ದಾರೆ ಆರ್ಗನೈಸೇಷನ್ ಅವರು. ಸೊ ಅದನ್ನು ಹರೀಶ್ ಅವರು ಅದನ್ನು ಅವರದೇ ಕ್ಷೇತ್ರ ಆಗಿರೋದ್ರಿಂದ ಅವರು ನೀವು ಒಂದು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ ನಾನು ಭಾವಿಸ್ತೀನಿ.
ಇದು ಜಿಲ್ಲಾಧ್ಯಕ್ಷ ಚುನಾವಣೆನಾ ಅಥವಾ ಯಾವುದು ಅಂತ ಇದು ಬೂತ್ ಮಟ್ಟದ?
ಇವಾಗ ಇವಾಗ ಬೂತ್ ಮಟ್ಟದ ನಡೆದೋಗಿದೆ, ಮಂಡಲದ್ದು ಇಷ್ಟೊತ್ತು ಆಗಲೇ ಎಲ್ಲವೂ ಕೂಡ ಕ್ಲಿಯರ್ ಆಗಬೇಕಿತ್ತು, ಯಾವೂ ಕೂಡ ಕ್ಲಿಯರ್ ಆಗಲಿಲ್ಲ, ಇನ್ನೂ ಕೂಡ ಅದು ನಡೀತಾ ಇದ್ದಾವೆ.
ಓಕೆ.
ಬಟ್ ಅಷ್ಟರೊಳಗೇನೆ ಇನ್ನೂ ಕೂಡ ಇದೆಲ್ಲವೂ ಆಗ್ತಿದ್ದಾಗನೇ fifty percent fifty one percent ಆಗಿರ್ತಕ್ಕಂಥ ತಾಲೂ ಜಿಲ್ಲೆಗಳು ಎಲ್ಲವೂ ಕೂಡ ನಾನು ಅನೌನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ಕೊಳೋಕ್ಕಿಂತ ಇದು ಎಲ್ಲವೂ ಕೂಡ ಒಂದು ಡಿಸ್ಟ್ರಿಕ್ಟ್ ಅಂದಮೇಲೆ ಅಕ್ಕಪಕ್ಕ ಡಿಸ್ಟ್ರಿಕ್ಟಿಗೆ ಮತ್ತು ರಾಜ್ಯಕ್ಕೂ ಕೂಡ ವ್ಯಾಪ್ತಿನಲ್ಲಿರ್ತದೆ. ಹಾಗಾಗಿ ಎಲ್ಲದನ್ನೂ ಕೂಡ ಎಲ್ಲ ಜಿಲ್ಲೆಗಳನ್ನು ಕ್ರೋಢೀಕರಿಸಿ ಒಂದು ಸ್ಟ್ಯಾಂಡನ್ನ ಸ್ಟೇಟ್ ಲೀಡರ್ಸ್ಗಳು ಮತ್ತು ಇದೆಲ್ಲದನ್ನು ಕೂಡ ಕೂತು ಮಾತಾಡಿದರೆ ಒಂದು ಕನ್ಸೆನ್ಸಸ್ ಬರ್ತದೆ, ಒಂದು ಒಮ್ಮತ ಬರ್ತದೆ, ಎಲ್ಲೂ ಕೂಡ ಮನಸ್ತಾಪಗಳು ಇರೋದಿಲ್ಲ ಮತ್ತು ಕಾರ್ಯಕರ್ತರಿಗೆ ಒಂದೇ ಮನಸ್ಸಿನಿಂದ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಮಾತನಾಡಿದೆ.
ಇನ್ನೂ ಅನೌನ್ಸ್ಮೆಂಟ್ ಆಗೇ ಇಲ್ವಲ್ಲ ಸರ್ ಜಿಲ್ಲಾಧ್ಯಕ್ಷರದು?
ಅನೌನ್ಸು ಇವಾಗ ಬೀದರ್ ಬೆಳಗ್ಗೆ ಇತ್ತಿದ್ರು, ಇವ್ರದ್ದು ಇತ್ತು ನಿನ್ನೆ.
ಹೇಳ್ತೀನಿ ಅದ್ರ ಬಗ್ಗೆ.
ಸೊ ಇವರೆಲ್ಲ ಹೇಳ್ತಾರೆ, ಭಾಳಷ್ಟು ಜನ ನಮಗೆ ಫೋನ್ ಮಾಡಿದ್ರು, ಬೇರೆ ಎಲ್ಲ ಜಿಲ್ಲೆಯಿಂದನೂ ಫೋನ್ ಮಾಡಿದ್ದಾರೆ.
ನಾನು ನನಗೆ ಮಾಹಿತಿ ಇದೆ.
ಹಾಗಾಗಿ we request humbly whoever is responsible, ಯಾರು ಹೂ ಇದಕ್ಕೆ ಜವಾಬ್ದಾರಿ ಇದ್ದಾರೆ ಡೆಲ್ಲಿ ಮಟ್ಟದಲ್ಲೂ ಮತ್ತು ರಾಜ್ಯ ಮಟ್ಟದಲ್ಲೂ, ತತ್ಕ್ಷಣ ಇದನ್ನು ನಿಲ್ಲಿಸ್ಕೊಂಡು ಇದನ್ನೆಷ್ಟೂ ಈ ಸಮಸ್ಯೆಗಳೇನಿದ್ದಾವೆ ಇವನ್ನೆಲ್ಲನೂ ಕೂಡ ಬಗೆಹರಿಸ್ಕೊಂಡ್ಬಿಟ್ಟು ಮಾಡಿಬಿಟ್ರೆ ಎಲ್ಲ ಕಾರ್ಯಕರ್ತರಿಗೂ ಕೂಡ ಸಮ ಒಂದು ಸಮಾಧಾನ ಆಗುತ್ತೆ ಮತ್ತು ಒಳ್ಳೆ ರೀತಿಯಲ್ಲಿ ಸಂಘಟನೆಯೂ ಕೂಡ ಆಗುತ್ತೆ ಅಂತೇಳಿ ನಾನು ವಿನಂತಿ.
ಕುಮಾರ್ ಸರ್, ಈಗ ರಾಮುಲು ವಿಚಾರದಲ್ಲಿ ರಾಜ್ಯ ನಾಯಕರು ನಡ್ಕೊಂಡಿರುವಂತದ್ದು ಸರಿ ಇದೆಯೋ ಸರಿ ಇಲ್ವೋ ಅಥವಾ ಕೇಂದ್ರ ನಾಯಕರು ನಡ್ಕೊಂಡಿರುವಂತ ರೀತಿ ಸರಿ ಇಲ್ವಾ?
ಸಿ ಬ ಈ ಥರ ವಿಚಾರ ಯಾರೇ ಒಂದೊಂದು ಸರಿ ಎಲೆಕ್ಷನ್ಸಲ್ಲಿ ಹೀಗೆ ಆಗುತ್ತೆ ಹೀಗೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳೋದಕ್ಕೆ ಸಾಧ್ಯ ಆಗಲ್ಲ. ರಿಸಲ್ಟ್ ಬಂದ ಮೇಲೆ ನಾವು ಹೇಳಕ್ಕೆ ಶುರು ಮಾಡ್ತೀವಿ, ಇವರಿಂದ ತಪ್ಪಾಯಿತು ಇವರಿಂದ ತಪ್ಪಾಯಿತು ಅಂತ ಹೇಳಕ್ಕೆ ಶುರು ಮಾಡ್ತೀವಿ. ಸೊ ಈ ಚರ್ಚೆಗಳೇನಿದಾವಲ್ಲ, ಈ ಒಂದು ಮಂಥನ ಮಾಡ್ತಕ್ಕಂಥದ್ದು, ಇವನ್ನೆಲ್ಲವನ್ನು ಕೂಡ ಒಂದು ಸರಿನಾ ತಪ್ಪಾ ಅಂತ ತೂಗ್ತಕ್ಕಂಥದ್ದು ಏನಿದಾವೆ, ಇವು ನಾಲ್ಕು ಗೋಡೆ ಮಧ್ಯೆ ಆಗಬೇಕು. ಅದನ್ನು ಹೊರಗಡೆ ತರ್ತಾ ಇದ್ದಾಗ ಯಾರು ತಪ್ಪು ಯಾರು ಸರಿ ಅಂತೇಳಿ ತೂಗೋದಕ್ಕೆ ಆಗೋದಿಲ್ಲ. ಅದು ಕೇಂದ್ರ ರಾಜ್ಯದಲ್ಲ. ಇದಕ್ಕೆ ಮಧ್ಯದಲ್ಲಿ ಸಿಗಾಕೊಂಡವ್ರು ಯಾರು ಅಂದರೆ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಸಿಗಾಕೊಳಕ್ಕೆ ಶುರು ಮಾಡ್ತಾರೆ. ಅದು ಆಗೋದಕ್ಕೆ ಬಿಡಬಾರ್ದು ಅಂತೇಳಿ ತಪ್ಪು ಸರಿ ತೂಗೋದಕ್ಕೆ ನಾನು ಇಲ್ಲಿ ಕೂತಿಲ್ಲ, ಮತ್ತು ಮಾ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೂ ನಾನು ಹೊರಟಿಲ್ಲ. ಹಾಗಾಗಿ ಆ ಜಾಗದಲ್ಲಿ ಎಲ್ಲಿ ಕೂತಿದ್ರೋ ಅಲ್ಲೇ ಅದು ಬಗೆಹರಿಸ್ಕೋಬೇಕಿತ್ತು, ಅಲ್ಲೇ ಉತ್ತರ ಸಿಗಬೇಕು ಅನ್ನೋದು ನನ್ನ ವಾದ.